ನಮಸ್ಕಾರ ಎಲ್ರಿಗೂ, ನಾನು Ramyajagath mysuru. ಸರ್ಕಾರದ ಅಡಿಯಲ್ಲಿ ಬರುವಂತಹ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದಷ್ಟು ಯೋಜನೆಗಳಿಗೆ, ಅಂದರೆ ಜನರಿಗೆ ಅನುಕೂಲ ಆಗುವಂತಹ ಒಂದಷ್ಟು ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಈ ಯೋಜನೆಗಳಲ್ಲಿ ಇವು ಈ ಯೋಜನೆಗಳ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಕೃಷಿ ಭೂಮಿಯನ್ನು ಕೊಡುವಂತಹ ಯೋಜನೆಯೂ ಇದೆ. ಜೊತೆಗೆ ಏನಾದರೂ ವ್ಯಾಪಾರವನ್ನು ಶುರು ಮಾಡುವಂಥವ್ರಿದ್ದರೆ, ಚಿಕ್ಕ ವ್ಯಾಪಾರವನ್ನು ಶುರು ಮಾಡೋಂಥವ್ರಿದ್ದರೆ ನೇರ ಸಾಲವನ್ನು ಕೊಡ್ತಾರೆ. ಅದು ಕೂಡ ಅದರಲ್ಲೂ ಕೂಡ ಸಹಾಯಧನವೂ ಕೂಡ ಫಿಫ್ಟಿ ಪರ್ಸೆಂಟ್, ಏನು ಸಾಲ ಒಂದು ಲಕ್ಷ ರೂಪಾಯಿ ಸಾಲ ಕೊಟ್ಟರೆ ಅದರಲ್ಲಿ ಐವತ್ತು ಐವತ್ತು ಸಾವಿರ ರೂಪಾಯಿ ಸಾಲ ತೀರಿಸೋಂಗಿಲ್ಲ. ಆ ರೀತಿಯಾಗಿ ಸಹಾಯಧನ ಒಳಪಟ್ಟಂತಹ ಸಾಲ ಸೌಲಭ್ಯಗಳು ಕೂಡ ಇದೆ. ಅದರ ಜೊತೆಗೆ ವೆಹಿಕಲ್ಗಳನ್ನು ಖರೀದಿ ಮಾಡಲಿಕ್ಕೆ ಸಹಾಯಧನ ನಾಲ್ಕು ಲಕ್ಷ ರೂಪಾಯಿವರೆಗೂ ಉಚಿತವಾಗಿ ಹಣ ಕೊಡುವಂತಹ ಯೋಜನೆ ಕೂಡ ಇದೆ. ಜೊತೆಗೆ ಕೃಷಿ ಭೂಮಿ ಇರುವಂಥವರಿಗೆ ಉಚಿತವಾಗಿ ಬೋರ್ವೆಲ್ಲನ್ನು ಕೊರೆಸಿ ಪಂಪ್ಸೆಟ್ ಅಂದರೆ ವಿದ್ಯುದೀಕರಣ ಮಾಡಿಸಿಕೊಡುವಂತಹ ಯೋಜನೆಯೂ ಇದೆ. ಸಾಕಷ್ಟು ಮತ್ತು ಕುರಿ ಸಾಕಾಣಿಕೆ ಮಾಡುವಂಥವರಿಗೂ ಕೂಡ ಸಾಲವನ್ನು ಕೊಡುವಂತಹ ಯೋಜನೆ ಇದೆ. ಅಂದರೆ ಐವತ್ತು ಸಾವಿರ ರೂಪಾಯಿ ಫ್ರೀಯಾಗಿ ಕೊಡ್ತಾರೆ, ಐವತ್ತು ಸಾವಿರ ರೂಪಾಯಿ ಸಾಲವನ್ನು ಕೊಡುವಂತಹ ಯೋಜನೆ ಕೂಡ ಇದೆ. ಎಲ್ಲವನ್ನ ಕೂಡ ತಿಳಿಸ್ಕೊಡ್ತೀನಿ. ಅರ್ಜಿ ಹಾಕೋದಕ್ಕೆ ಲಾಸ್ಟ್ ಡೇಟ್ ಕೂಡ ಇದೆ. ಅವಶ್ಯಕತೆ ಇರೋರು, ಆಸಕ್ತಿ ಇರೋರು ನೀವು ಇದನ್ನು ಸದುಪಯೋಗ ಪಡಿಸ್ಕೋಬೋದಾಗಿದೆ. ಕೆಲವೊಂದು ಯೋಜನೆಗಳು, ಈಗ ಕೃಷಿ ಭೂಮಿ ಯೋಜನೆ ಅಂತೇನು ಹೇಳಿದೆ, ಇದು ಅರ್ಜಿ ಹಾಕಿದ ತಕ್ಷಣವೇ ಸಿಗಲ್ಲ. ಕಳೆದ ವರ್ಷ ಅರ್ಜಿ ಹಾಕಿರೋರಿಗೂ ಕೂಡ ಅದನ್ನು ಹಂಗೇ ಶಾರ್ಟ್ ಲಿಸ್ಟ್ ಮಾಡಿ ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಂಡು ಒಮ್ಮೆಲೆ ಅದನ್ನು ಏನು ಕಾರ್ಯರೂಪಕ್ಕೆ ತಂದು ಅದನ್ನು ಬಿಡುಗಡೆ ಮಾ ಏನು ಅನುದಾನ ಬಿಡುಗಡೆ ಆಗುತ್ತೆ ಅಂಥ ಸಮಯದಲ್ಲಿ ಕೊಡ್ತಾರೆ. ಈ ನೇರ ಸಾಲ ಯೋಜನೆ ಮತ್ತು ಕೆಲವೊಂದೆಲ್ಲ ವೆಹಿಕಲ್ಗಳನ್ನು ಖರೀದಿ ಮಾಡಲಿಕ್ಕೆಲ್ಲ ಯೋಜನೆಗಳಿದೆಯಲ್ಲ, ಹಣ ಸಹಾಯಧನದು, ಅದೆಲ್ಲವೂ ಕೂಡ ಏನು ಈ ಒಂದು ಪ್ರಸಕ್ತ ಈ ಒಂದು ಸಾಲಿನಲ್ಲೇ ಆ ಒಂದು ಯೋಜನೆಗಳಿಗೆಲ್ಲ ಸಹಾಯಧನವನ್ನು ಕೊಡ್ತಾ ಬರ್ತಾರೆ. ಸೊ ಸರ್ಕಾರದ ಯೋಜನೆಗಳಾಗಿದ್ದರಿಂದ ಅರ್ಜಿ ಹಾಕೋದು ಹಾಕ್ಬಿಡಬೇಕು ಅವಶ್ಯಕತೆ ಇರೋರು. ಸೊ ಅದು ಯಾವಾಗ ಇವಾಗಲೇ ಬರುತ್ತೆ ಅವಾಗಲೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದು ಬಂದಾಗ ಅದು ನಿಮ್ಮ ಅನುಕೂಲಕ್ಕೆ ಆಗುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ, ಆಸಕ್ತಿ ಇರೋರು ಉಪಯೋಗಿಸ್ಕೊಳ್ಳಿ. ಮೊದಲನೇದು ಬಂದು ಸ್ವಂತವಾಗಿ ಉದ್ಯೋಗ ಮಾಡುವಂಥವರಿಗೆ ನೇರ ಸಾಲ ಯೋಜನೆಗಳು. ಇದು ಒಂದು ಎರಡು ರೀತಿಯಾಗಿರುತ್ತೆ. ಒಂದು ಒಂದು ನೇರ ಸಾಲ ಯೋಜನೆ. ಇದು ಏನಾದ್ರು ಚಿಕ್ಕದಾಗಿ ಏನಾದರೂ ನೀವು ಬಿಸ್ನೆಸ್ಸನ್ನು ಮಾಡ್ತಿರ್ ಮಾಡ್ತೀವಿ ಅನ್ನೋರಿಗೆ, ಕಿರು ಆರ್ಥಿಕ ಚಟುವಟಿಕೆಯನ್ನು ಏನಾದರೂ ಮಾಡಿ ಕೈಗೊಂಡು ಸ್ವಾವಲಂಬಿಗಳಾಗಿ ಬದುಕಬೇಕು ಅನ್ನೋಂಥವರಿಗೋಸ್ಕರ ಕಿರು ಆರ್ಥಿಕ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ನಿಗಮದಿಂದ ಸಹಾಯಧನ ಮತ್ತು ನೇರ ಸಾಲವನ್ನು ಮಂಜೂರು ಮಾಡಲಾಗುತ್ತೆ. ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಡಿಯಲ್ಲೇ ಕುರಿ ಸಾಕಾಣಿಕೆ ಯೋಜನೆ ಅಂತ ಕೂಡ ಇದೆ. ನೀವೇನಾದರೂ ಕುರಿ ಸಾಕಾಣಿಕೆ ಮಾಡಬೇಕು, ಆಡುಗಳನ್ನ ಸಾಕಾಣಿಕೆ ಮಾಡಬೇಕು ಅಂತ ಏನಾದರೂ ನಿಮಗೆ ಆಸಕ್ತಿ ಇದ್ದರೆ ಅಂಥವರಿಗೆ ಸಹಾಯಧನ ಮತ್ತು ಸಾಲ ಸೌಲಭ್ಯವನ್ನು ಕೂಡ ಸರ್ಕಾರನೇ ಒದಗಿಸ್ಕೊಡ್ತಾ ಇದೆ. ಕುರಿ ಸಾಕಾಣಿಕೆ ಉದ್ದೇಶಕ್ಕೆ ನಿಗಮದಿಂದ ಸಹಾಯಧನ ಮತ್ತು ನೇರ ಸಾಲವನ್ನು ಮಂಜೂರು ಮಾಡಲಾಗುತ್ತೆ. ಘಟಕ ವೆಚ್ಚ ಒಂದು ಲಕ್ಷ ರೂಪಾಯಿ ಇದ್ದರೆ, ಈಗ ನೀವು ಅದು ಸೆಟಪ್ ಮಾಡ್ಕೋಬೇಕು, ಕುರಿ ಶೆಡ್ ಮಾಡಿಕೊಂಡು ಸಾಕಾಣಿಕೆ ಮಾಡಬೇಕು ಅಂದರೆ ಒಂದು ಲಕ್ಷ ರೂಪಾಯಿ ನೀವೇನಾದರೂ ಖರ್ಚು ಮಾಡಿದ್ರೆ ಅದರಲ್ಲಿ ಐವತ್ತು ಸಾವಿರ ರೂಪಾಯಿ ನಿಮಗೆ ಸಹಾಯಧನ ಸಿಗುತ್ತೆ. ಇನ್ನು ಐವತ್ತು ಸಾವಿರ ರೂಪಾಯಿ ಸಾಲದ ರೂಪದಲ್ಲಿ ಕೊಡ್ತಾರೆ. ಆ ಐವತ್ತು ಸಾವಿರ ರೂಪಾಯಿಗೆ ನಾಲ್ಕು ಪರ್ಸೆಂಟ್ ಬಡ್ಡಿ ಇರುತ್ತೆ. ನಾಲ್ಕು ಪರ್ಸೆಂಟ್ ಬಡ್ಡಿ ಅಂದರೆ ತಿಂಗಳಿಗೆಲ್ಲ ಅದು ವಾರ್ಷಿಕವಾಗಿ. ಸೊ ನಿಮಗೆ ಆಲ್ಮೋಸ್ಟ್ ಒಂದು ಮೂವತ್ತು ಪೈಸಾ ಇಪ್ಪತ್ತೇಳು ಪೈಸೆ ಏನೋ ಬೀಳುತ್ತೆ ಇಂಟ್ರೆಸ್ಟು ಅಷ್ಟೇ ಒಂದು ತಿಂಗಳಿಗೆ. ಸೊ ಆಸಕ್ತಿ ಇರೋರು ತಗೋಬೋದು. ಹೇಗೆ ಅರ್ಜಿ ಹಾಕಬೇಕು, ಎಲ್ಲ ಹಾಕಬೇಕು ಎಲ್ಲವನ್ನು ಕೂಡ ನಾನು ವಿಡಿಯೋದಲ್ಲಿ ತಿಳಿಸ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇನ್ನು ಎರಡನೇದು ಬಂದು ಭೂ ಒಡೆತನ ಯೋಜನೆ ಅಂತ ಅಂದ್ಬಿಟ್ಟು, ಈ ಒಂದು ಯೋಜನೆ ಅಡಿಯಲ್ಲಿ ಭೂಮಿ ಇಲ್ಲದೆ ಇರುವಂತಹ ಮಹಿಳೆಯರಿಗೆ ಮಹಿಳೆಯರಿಗೆ ಕೃಷಿ ಭೂಮಿ ಕೃಷಿ ಭೂಮಿಯನ್ನು ಖರೀದಿ ಮಾಡಿಕೊಡ್ತಾರೆ. ಈ ಒಂದಷ್ಟು ಎರಡು ರೀತಿಯಾಗಿ ಘಟಕ ವೆಚ್ಚ ಇದೆ. ಆ ಒಂದು ಎರಡು ರೀತಿಯಾದಂತಹ ಘಟಕ ವೆಚ್ಚದಲ್ಲಿ ಕೃಷಿ ಜಮೀನನ್ನು ಖರೀದಿ ಮಾಡಲಿ ಸರ್ಕಾರನೇ ನೀಡುತ್ತೆ. ಘಟಕ ವೆಚ್ಚ ಬಂದು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿದು, ಇನ್ನೊಂದು ಇಪ್ಪತ್ತು ಲಕ್ಷ ರೂಪಾಯಿ, ಎರಡು ರೀತಿಯಾದಂತಹ ಯೋಜನೆ ಇರುತ್ತೆ. ಅದರಲ್ಲಿ ಸಹಾಯಧನ ಶೇಕಡ ಐವತ್ತು ಪರ್ಸೆಂಟ್ ಆಗಿರುತ್ತೆ. ಐವತ್ತು ಪರ್ಸೆಂಟು ನಿಮಗೆ ಸಹಾಯಧನ ಫ್ರೀಯಾಗಿ ಸಿಗುತ್ತೆ ಹಣ. ಇನ್ನು ಐವತ್ತು ಪರ್ಸೆಂಟು ಸಾಲವನ್ನು ಅವರೇ ತೆಗೆದು ಕೃಷಿ ಭೂಮಿಯನ್ನು ತೆಗೆದು ಕೊಡ್ತಾರೆ. ಆ ಒಂದು ಸಾಲವನ್ನು ನೀವು ತೀರಿಸ್ಬೇಕಾಗತ್ತೆ. ಆ ಒಂದು ಸಾಲಕ್ಕೆ ನಾನು ಆಗಲೇ ಹೇಳ್ದಂಗೆ ಇದಕ್ಕೂ ಅಷ್ಟೇ ನಾಲ್ಕು ಪರ್ಸೆಂಟ್ ಬಡ್ಡಿ ಇರುತ್ತೆ. ತಿಂಗಳಿಗೆಲ್ಲ ವಾರ್ಷಿಕವಾಗಿ ತಿಂಗಳಿಗೆ ನಿಮಗೆ ಇಪ್ಪತ್ತೇಳರಿಂದ ಮೂವತ್ತು ಪೈಸೆ ಏನೋ ಬೀಳುತ್ತೆ ಅಷ್ಟೇ. ಸೊ ಇದಕ್ಕೂ ಬೇಕಾದರೆ ನೀವು ಅರ್ಜಿಯನ್ನು ಹಾಕ್ಬೋದು ಮಹಿಳೆಯರು. ಅದು ಅರ್ಜಿಯನ್ನು ಹೇಗೆ ಹಾಕಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ಇನ್ನು ಮೂರನೇ ಯೋಜನೆ ಬಂದು ಗಂಗಾ ಕಲ್ಯಾಣ ಯೋಜನೆ ಅಂತ ಅಂದ್ಬಿಟ್ಟು, ಈ ಒಂದು ಯೋಜನೆಯಲ್ಲಿ ಆಲ್ರೆಡಿ ಕೃಷಿ ಭೂಮಿ ಇರುವಂಥವ್ರು ಒಂದು ಪಾಯಿಂಟ್ ಎರಡು ಎಕರೆಯಿಂದ ಐದು ಎಕರೆ ಜಮೀನು ಇರುವಂತಹ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಕೊಳವೆ ಬಾವಿಯನ್ನು ಕೊರೆದು ಪಂಪ್ಸೆಟ್ಟನ್ನು ಅಳವಡಿಸಿ ಅದಕ್ಕೆ ವಿದ್ಯುದೀಕರಣ ಸೌಲಭ್ಯವನ್ನು ಕೂಡ ಮಾಡಿ ನೀರಾವರಿ ಸೌಲಭ್ಯವನ್ನು ಒದಗಿಸಿಕೊಡ್ತಾರೆ. ಇದಕ್ಕೆ ಒಂದು ಘಟಕ ವೆಚ್ಚ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ, ಇನ್ನೊಂದು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ಅದರಲ್ಲಿ ಫುಲ್ ಕಂಪ್ಲೀಟಾಗಿ ಅವರ ಹಣ ಕೊಡ್ತಾರೆ. ಐವತ್ತು ಸಾವಿರ ಬಿಟ್ಟು ಐವತ್ತು ಸಾವಿರವನ್ನು ಸಾಲದ ರೂಪದಲ್ಲಿ ಕೊಡ್ತಾರೆ. ಅದನ್ನು ನೀವು ಸಾಲವನ್ನು ತೀರಿಸ್ಕೋಬೇಕಾಗತ್ತೆ. ಇನ್ನು ಇದಕ್ಕೂ ಅರ್ಜಿ ಹಾಕೋದು ಹೇಗೆ ಅಂತ ತಿಳಿಸ್ತೀನಿ. ಇದಾದ ನಂತರ ಇನ್ನು ನೆಕ್ಸ್ಟ್ ಯೋಜನೆ ಬಂದು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತ ಅಂದ್ಬಿಟ್ಟು, ಇದು ಒಂದು ಬಂದು ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಇದೆ. ಇದರಲ್ಲಿ ನೀವೇನಾದ್ರೂ ಗೂಡ್ಸ್ ವೆಹಿಕಲ್ಗಳನ್ನು ಪರ್ಚೇಸ್ ಮಾಡಿದ್ರೆ ಟ್ಯಾಕ್ಸಿ ಆಗಿರ್ಬೋದು, ಯೆಲ್ಲೋ ಬೋರ್ಡ್ ಟ್ಯಾಕ್ಸಿ ಆಗಿರ್ಬೋದು, ಅಥವಾ ಫಾಸ್ಟ್ ಫುಡ್ ಟ್ರಕ್ ಆಗಿರ್ಬೋದು, ಅದು ಆಮೇಲೆ ತಿಳಿಸ್ತೀನಿ. ಫಸ್ಟ್ ಯೆಲ್ಲೋ ಬೋರ್ಡ್ ಟ್ಯಾಕ್ಸಿದು ಇದು ಮಾಡೋಣ. ಗೂಡ್ಸ್ ವೆಹಿಕಲ್ಲು ಅಥವಾ ಯೆಲ್ಲೋ ಬೋರ್ಡ್ ಟ್ಯಾಕ್ಸಿಯನ್ನು ಖರೀದಿ ಮಾಡಿದ್ರೆ ಘಟಕ ವೆಚ್ಚದ ಸೆವೆಂಟಿ ಫೈವ್ ಪರ್ಸೆಂಟ್ ಎಪ್ಪತ್ತೈದರಷ್ಟು ಸಹಾಯಧನವನ್ನು ಕೊಡ್ತಾರೆ. ಇಲ್ಲಾಂದರೆ ಹತ್ತು ಲಕ್ಷದ ಏನಾದ್ರು ತೊಗೊಬಿಟ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಏಳುವರೆ ಲಕ್ಷ ಕೊಡಲ್ಲ, ಮ್ಯಾಕ್ಸಿಮಮ್ ಬಂದು ನಾಲ್ಕು ಲಕ್ಷ ರೂಪಾಯಿವರೆಗೆ ನಿಮಗೆ ಸಹಾಯಧನ ಸಿಗುತ್ತೆ. ಇನ್ನು ಮಿಕ್ಕಂಥದ್ದು ನಿಮ್ಮ ಒಂದು ಹಣ ಆಗಿರುತ್ತೆ ಅಥವಾ ಸಾಲದ ರೂಪದಲ್ಲಿ ನೀವು ಅದನ್ನು ತಗೋಬೋದಾಗಿದೆ. ಯಾವುದಕ್ಕೆ? ಗೂಡ್ಸ್ ವೆಹಿಕಲ್ಲು, ಗೂಡ್ಸ್ ಆಟೋ ಅಥವಾ ಯೆಲ್ಲೋ ಬೋರ್ಡ್ ಟ್ಯಾಕ್ಸಿಗೆ. ಇನ್ನು ಎರಡನೇದು ಬಂದು ಫಾಸ್ಟ್ ಫುಡ್ ಟ್ರಕ್ಕು, ಟ್ರೈಲರು ಮತ್ತು ಮೊಬೈಲ್ ಕಿಚನು, ಫುಡ್ ಕಿಯೋಸ್ಕ್, ಅಂದರೆ ಈ ಫಾಸ್ಟ್ ಫುಡ್ಗಳನ್ನು ಮಾಡ್ತಾರಲ್ಲ ಅಂತಹ ಫುಡ್ ಕಾರ್ಟ್ ವಾಹನಗಳ ಉದ್ದೇಶದಡಿ ಏನಾದರೂ ನೀವೇನಾದರೂ ವೆಹಿಕಲನ್ನು ಪರ್ಚೇಸ್ ಮಾಡಿದರೆ ಅದಕ್ಕೂ ಕೂಡ ಮುಂಚೆ ಎಲ್ಲ ಬರೀ ಗೂಡ್ಸ್ ಆಟೋ ಮತ್ತು ಯೆಲ್ಲೋ ಬೋರ್ಡ್ ಟ್ಯಾಕ್ಸಿಗಿತ್ತು, ಇವಾಗ ಫಾಸ್ಟ್ ಫುಡ್ ಟ್ರಕ್ಕುಗಳಿಗೂ ಕೂಡ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಫಾ ಆದರೆ ಕಳೆದ ವರ್ಷ ಆ ಥರ ಇತ್ತು, ಈ ವರ್ಷ ಚೇಂಜ್ ಮಾಡಿದ್ದಾರೆ. ಫಾಸ್ಟ್ ಫುಡ್ ಟ್ರಕ್ಕನ್ನು ತಗೊಳ್ಳೋವಂಥವ್ರು ಅಥವಾ ಮೊಬೈಲ್ ಕಿಚನ್ನು, ಫುಡ್ ಕಿಯೋಸ್ಕ್ ಇರುತ್ತಲ್ಲ ಆ ರೀತಿಯಾಗಿ ಕಾರ್ಟ್ಗಳನ್ನು ತಗೊಳ್ಳೋವಂಥವ್ರು ಕೂಡ ಫುಡ್ ಕಾರ್ಟ್ ವಾಹನಗಳ ಉದ್ದೇಶದಡಿ ಘಟಕ ವೆಚ್ಚದ ಶೇಕಡ ಎಪ್ಪತ್ತೈದರಷ್ಟು, ಇದಕ್ಕೂ ಸೇಮ್ ನಾಲ್ಕು ಲಕ್ಷ ರೂಪಾಯಿವರೆಗೆ ನಿಮಗೆ ಸಹಾಯಧನ ಸಿಗ್ತಾ ಹೋಗುತ್ತೆ. ಅಂದರೆ ಮೂರು ಲಕ್ಷದ ಆಟೋ ಏನಾದ್ರು ತೊಗೊಂಡ್ರೆ ನಿಮಗೆ ಅದರಲ್ಲಿ ಸೆವೆಂಟಿ ಫೈವ್ ಎಪ್ಪತ್ತೈದು ಪರ್ಸೆಂಟ್ ಮಾತ್ರ ಸಹಾಯಧನ ಸಿಗುತ್ತೆ. ಜಾಸ್ತಿ ಆರು ಲಕ್ಷ ಏಳು ಲಕ್ಷ ಹಿಂಗೆ ತೊಗೊಂಡ್ರೆ ಮ್ಯಾಕ್ಸಿಮಮ್ ನಾಲ್ಕು ಲಕ್ಷ ರೂಪಾಯಿ ನಿಮಗೆ ಸಹಾಯಧನ ಸಿಗ್ತಾ ಹೋಗುತ್ತೆ. ಇನ್ನು ಮೂರನೇದು ಬಂದು ಹೈನುಗಾರಿಕೆ. ಹೈನುಗಾರಿಕೆ ಮಾಡೋದಕ್ಕೆ ಎರಡು ಎಮ್ಮೆ ಅಥವಾ ಎರಡು ಹಸು ಏನು ಸಾಕ್ತೀವಿ ಅನ್ನೋರಿಗೆ ಘಟಕ ವೆಚ್ಚದ ಐವತ್ತು ಪರ್ಸೆಂಟು ಅಂದರೆ ಮ್ಯಾಕ್ಸಿಮಮ್ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಸಹಾಯಧನ ಸಿಗ್ತಾ ಹೋಗುತ್ತೆ. ಅಂದರೆ ಈಗ ಎರಡೂವರೆ ಲಕ್ಷ ರೂಪಾಯಿ ನೀವೇನಾದರೂ ಅದಕ್ಕೆ ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ, ಶೆಡ್ ಮಾಡಿಕೊಂಡು ಹಸು ಎರಡು ಹಸುನೋ ಎರಡು ಎಮ್ಮೆನೋ ಏನೋ ಸಾಕೋತೀವಿ ಅಂತಂದರೆ ಅದರಲ್ಲಿ ಎರಡೂವರೆ ಲಕ್ಷ ಖರ್ಚಾಗಿದ್ದರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಹಣವನ್ನು ಫ್ರೀಯಾಗಿ ಕೊಡ್ತಾರೆ. ಎರಡೂವರೆ ಲಕ್ಷ ರೂಪಾಯಿಗಿಂತ ಮೇಲೆ ನೀವು ಖರ್ಚು ಮಾಡಿದ್ರೂ ಕೂಡ ನಿಮಗೆ ಸಿಗುವಂಥದ್ದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ. ಇನ್ನು ನಾಲ್ಕನೇದು ಬಂದು ಇತರ ಬೇರೆ ಯಾವುದೇ ರೀತಿಯಾದಂತಹ ಉದ್ದೇಶ ಆಗಿರ್ಬೋದು, ವ್ಯಾಪಾರ ಮತ್ತು ಇತರೆ ಉದ್ದೇಶಗಳಿಗಾಗಿ ಏನಾದರೂ ನೀವು ಏನಾದರೂ ಘಟಕವನ್ನು ಒಂದು ನಿರ್ಮಾಣ ಮಾಡ್ಕೋತೀವಿ, ಒಂದು ಸೆಟಪ್ಪನ್ನು ಮಾಡಿಕೊಂಡು ಮಾಡ್ತೀವಿ ಅಂದರೆ ಅದಕ್ಕೂ ಕೂಡ ಎಪ್ಪತ್ತರಷ್ಟು ಶೇಕಡ ಸೆವೆಂಟಿ ಪರ್ಸೆಂಟಷ್ಟು ಅಥವಾ ಗರಿಷ್ಠ ಎರಡು ಲಕ್ಷ ರೂಪಾಯಿವರೆಗೆ ಸಹಾಯಧನ ಸಿಗುತ್ತೆ. ಅಂದರೆ ಸಹಾಯಧನ ಅಂದರೆ ಯಾವುದೇ ರೀತಿಯಾದಂಥ ಸಾಲ ಅಲ್ಲ, ಅದು ಸಹಾಯಧನ, ಸಬ್ಸಿಡಿ ಸಬ್ಸಿಡಿ ನಿಮಗೆ ಸಿಗ್ತಾ ಹೋಗುತ್ತೆ. ಇದಕ್ಕೂ ಕೂಡ ಅರ್ಜಿ ಹಾಕೋದು ತಿಳಿಸ್ತೀನಿ. ಇನ್ನು ಇನ್ನೊಂದು ಯೋಜನೆ ಬಂದು ಮೈಕ್ರೋ ಕ್ರೆಡಿಟ್, ಅದು ಪ್ರೇರಣಾ ಯೋಜನೆ ಅಂತ ಹೇಳ್ತೀವಿ ಇದನ್ನು. ಇದು ಬಂದು ಮಹಿಳಾ ಸ್ವಸಹಾಯ ಸಂಘಗಳಿಗೆ ಮಾತ್ರ ಅನ್ವಯ ಆಗುತ್ತೆ. ಕನಿಷ್ಠ ಹತ್ತು ಸದಸ್ಯರಿರಬೇಕು ಅವರಿಗೆ. ಅವರೇನಾದರೂ ಸಂಘದವ್ರು ಸೇರಿಕೊಂಡು ಬಿಸ್ನೆಸ್ ಮಾಡ್ತೀವಿ ಅನ್ನೋರಿಗೆ ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನ ಸೌಲಭ್ಯವನ್ನು ನೀಡಲಾಗುತ್ತೆ. ನೀವೇನಾದರೂ ಒಂದು ಘಟಕ ಯಾವ್ದಾದ್ರು ಸೆಟಪ್ ಮಾಡಿಕೊಂಡು, ಈಗ ಕಾ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಇದು ಅದು ಅಂತಲ್ಲ, ಈಗ ಒಂದು ಖಾರದ ಪುಡಿ ತಯಾ ಅಂದರೆ ಮಾಡಿ ಪ್ರಾಡಕ್ಟ್ಗಳನ್ನು ಮಾಡಿ ಇದು ಮಾಡುವಂಥದ್ದಾಗಿರ್ಬೋದು. ಈ ರೀತಿ ಸಾಕಷ್ಟು ಜನ ಇದ್ದಾರೆ. ಸೀಗೆ ಪುಡಿ ಮಾಡೋವಂಥವ್ರು ಇದ್ದಾರೆ, ಇನ್ನು ಗಾಣದ ಎಣ್ಣೆ ಮಾಡುವಂತಹ ಘಟಕಗಳನ್ನು ಮಾಡಿಕೊಂಡು ಸರ್ಕಾರದಿಂದ ಸೌಲಭ್ಯ ಪಡ್ಕೊಂಡಂಥವ್ರು ಕೂಡ ಖಂಡಿತವಾಗ್ಲೂ ಇದ್ದಾರೆ. ನಿಮ್ಮ ಸುತ್ತಮುತ್ತಲೇ ಇರ್ತಾರೆ, ನಿಮಗೆ ಗೊತ್ತಾಗಲ್ಲ ಅಷ್ಟೇ. ಸೊ ನಮಗೆ ಸಿಗುತ್ತಾ ಅಂತೆಲ್ಲ ಸಾಕ ಕೆಲವರೆಲ್ಲ ಕಮೆಂಟ್ ಹಾಕ್ತಾರೆ, ಸಿಗಬೇಕಾ ಸಿಗಲ್ಲ ಅದು ಇದು ಅಂತ. ನೋಡು, ಮನೇಲಿ ಕೂತ್ಕೊಂಡ್ರೆ ಸತ್ಯವಾಗ್ಲೂ ಏನೂ ಸಿಗಲ್ಲ. ನಮ್ಮ ಪ್ರಯತ್ನ ಕೂಡ ಖಂಡಿತವಾಗ್ಲೂ ಇರಬೇಕಾಗತ್ತೆ, ಒಂದಷ್ಟು ಓಡಾಡಬೇಕಾಗತ್ತೆ. ಓಡಾಡಿದ್ರೆ ಖಂಡಿತವಾಗ್ಲೂ ಸರ್ಕಾರದ ಯೋಜನೆಗಳು ಆಲ್ರೆಡಿ ತಗೋತಾ ಇರೋರು ಜನಸಾಮಾನ್ಯರೇ, ನೀವು ಜನಸಾಮಾನ್ಯರೇ, ನಾನು ಜನಸಾಮಾನ್ಯರೇ. ನಾವು ಓಡಾಡಿದ್ರೆ ಸ್ವಲ್ಪ ನಾವು ಮನೇಲೇ ಕೂತ್ಕೊಂಡು ಸಿಕ್ಕಲ್ಲ ಸಿಗಲ್ಲ ಅಂತಂದರೆ ಖಂಡಿತವಾಗ್ಲೂ ಸಿಗಲ್ಲ. ಸ್ವಲ್ಪ ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಸಿಗುತ್ತೆ. ಇದು ಬಂದು ಸ್ವಸಹಾಯ ಸಂಘಗಳಿಗೂ ಅಷ್ಟೇ, ಘಟಕ ವೆಚ್ಚ ಏನಾದರೂ ಐದು ಲಕ್ಷ ರೂಪಾಯಿ ಇದ್ದರೆ ಅದರಲ್ಲಿ ಸಹಾಯಧನನೇ ಎರಡೂವರೆ ಲಕ್ಷ ಕೊಡ್ತಾರೆ, ಇನ್ನು ಸಾಲ ಎರಡೂವರೆ ಲಕ್ಷ ಕೊಡ್ತಾರೆ. ಅದರಲ್ಲಿ ಬಡ್ಡಿ ಬಂದು ನಾಲ್ಕು ಪರ್ಸೆಂಟ್, ಅಂದರೆ ವಾರ್ಷಿಕವಾಗಿ ನಾಲ್ಕು ಪರ್ಸೆಂಟ್ ಬಡ್ಡಿಯಲ್ಲಿ ನಿಮಗೆ ಆ ಎರಡೂವರೆ ಲಕ್ಷ ರೂಪಾಯಿ ಸಾಲವನ್ನು ಕೊಡ್ತಾರೆ. ಆ ಎರಡೂವರೆ ಲಕ್ಷ ರೂಪಾಯಿ ಮಾತ್ರ ನೀವು ತೀರಿಸ್ಬೇಕಾಗುತ್ತೆ. ಇನ್ನು ಎರಡೂವರೆ ಲಕ್ಷ ರೂಪಾಯಿ ನಿಮಗೆ ಫ್ರೀಯಾಗಿ ಉಚಿತವಾಗಿ ಸಿಗುವಂಥದ್ದು. ಇದಿಷ್ಟು ಕೂಡ ಸಮಾಜ ಕಲ್ಯಾಣ ಇಲಾಖೆ ಅಂಡರಲ್ಲಿ ಬರುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇದು ಪ್ರತಿ ವರ್ಷ ಕಾಲ್ ಮಾಡ್ತಾರೆ. ಇದು ಬಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇದಿಷ್ಟಕ್ಕೂ ಕಾಲ್ ಮಾಡಿದ್ದಾರೆ. ಸ್ವಲ್ಪ ಬದಲಾವಣೆಯನ್ನು ತಂದಿದ್ದಾರೆ ಒಂದಷ್ಟು ಯೋಜನೆಗಳಿಗೆ. ಮಿಕ್ಕಂಥದ್ದೆಲ್ಲ ಕಳೆದ ವರ್ಷ ಏನು ಯೋಜನೆ ಇತ್ತು ಸೇಮ್ ಅದೇ ಥರ ಆಗಿ ಇದೆ. ಇದು ಏನಂದರೆ ಅರ್ಜಿಯನ್ನು ಎಲ್ಲಿ ಹಾಕಬೇಕು ಅಂತಂದರೆ ಸೇವಾ ಸಿಂಧು ವೆಬ್ಸೈಟ್ನಲ್ಲೇ ಹಾಕಬೇಕು, ಇನ್ನೆಲ್ಲೂ ಹಾಕೋದಕ್ಕೆ ಸಾಧ್ಯ ಇಲ್ಲ. Seva Sindhu W W W dot Seva Sindhu dot Karnataka dot G O V dot ಇನ್ನಲ್ಲಿ ನೇರವಾಗಿ ಅಪ್ಲೈ ಮಾಡ್ಬೋದು. ಅಥವಾ ನೇರವಾಗಿ ಸಾಮಾನ್ಯವಾಗಿ ಅಪ್ಲೈ ಮಾಡೋಕ್ಕೆ ಯಾರಿಗೂ ಗೊತ್ತಾಗಲ್ಲ, ತಲೆ ಕೆಡಿಸ್ಕೋಬೇಡಿ. ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರನ್ನು ಇಲ್ಲಿಗೆ ಹೋಗಿ ಸಮಾಜ ಕಲ್ಯಾಣ ಇಲಾಖೆ ಅಂಡರಲ್ಲಿ ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಕಲ್ಯಾಣ ಯೋಜನೆಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅರ್ಜಿಯನ್ನು ಹಾಕಬೇಕು ಮೇಡಮ್ ಅಂತ ಕೇಳಿಬಿಟ್ಟು ಲಿಸ್ಟನ್ನು ತಗೊಂಡು ನಿಮಗೆ ಯಾವುದು ಅನ್ವಯ ಆಗುತ್ತೆ, ನಿಮಗೆ ಯಾವುದು ಅವಶ್ಯಕತೆ ಇದೆ, ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ನು ಜೊತೆಗೆ ಎರಡು ಸಾವಿರ ಲಾಸ್ಟ್ ಇಯರ್ ಏನಾದ್ರು ಅರ್ಜಿ ಹಾಕಿದರೆ ಅಂಥವ್ರು ಈಗ ಮತ್ತೆ ಅರ್ಜಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಎಲ್ಲವನ್ನು ಸೇರಿಸಿ ಕನ್ಸಿಡರ್ ಮಾಡಿನೇ ಒಟ್ಟಿಗೆ ಅವರು ಮಂಜೂರು ಮಾಡೋ ಅಂಥದ್ದು. ಇನ್ನು ಇದು ಬಿಟ್ಟರೆ ಇದಕ್ಕೆ ಅಕಸ್ಮಾತ್ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸರ್ಕಾರದೇ ಅಧಿಕೃತವಾದ ಒಂದು ಫೋನ್ ನಂಬರನ್ನು ಕೊಡ್ತೀನಿ. ಸಹಾಯವಾಣಿ ಸಂಖ್ಯೆ ಇದೆ ಒಂಬತ್ತು ನಾಲ್ಕು ಎಂಟು ಎರಡು ಮೂರು ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ ಸೊನ್ನೆ. ಈ ಒಂದು ನಂಬರ್ಗೆ ನೀವು ಸಂಪರ್ಕವನ್ನು ಮಾಡಬಹುದಾಗಿದೆ. ಇದಿಷ್ಟು ಸಮಾಜ ಕಲ್ಯಾಣ ಇಲಾಖೆ ಅಂಡರ್ ಬರುವಂಥದ್ದು. ಇದು ಪರಿಶಿಷ್ಟ ಜಾತಿಯವರಿಗೆ ಅನ್ವಯ ಆಗುವಂತಹ ಕಲ್ಯಾಣ ಯೋಜನೆಗಳಾಗಿರುತ್ತೆ. ಇದು ಪ್ರತಿ ವರ್ಷ ಕಾಲಾಗುತ್ತೆ, ಪರಿಶಿಷ್ಟ ಪಂಗಡದವ್ರಿಗೂ ಕಾಲಾಗುತ್ತೆ, ಇವ್ರದ್ದು ಆದಮೇಲೆ ಅವ್ರಿಗೆ ಕಾಲಾಗುತ್ತೆ, ಅದನ್ನು ತಿಳಿಸ್ತೀನಿ. ಈಗ ಕೆಲವ್ರು ಹೇಳ್ಬೋದು, ಮೇಡಮ್ ಇವ್ರಿಗೆ ಮಾತ್ರ ಸಿಗುತ್ತೆ, ನಮಗೆ ಸಿಗಲ್ಲ, ಬೇರೆದು ಹೇಳಿ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಮಿಕ್ಕ ಎಲ್ಲರಿಗೂ ಕೂಡ ಯಾವುದೇ ರೀತಿಯಾಗಿ ಅಂದರೆ ಇಂತಿ ಒಂದಿಷ್ಟು ಜಾತಿಗಳಿಗೆ ಮಾತ್ರ ಸೀಮಿತವಾಗದೇ ಇರುವಂತಹ ಇನ್ನೊಂದು ಯೋಜನೆ ಇದೆ. ಇದು ಬಂದು P M F M E ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿ ಆತ್ಮನಿರ್ಭರ ಭಾರತ ಅಭಿಯಾನ, ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ P M F M E ಯೋಜನೆ ಮೂಲಕ ಒಂದಷ್ಟು ನಿಮಗೆ ಹದಿನೈದು ಲಕ್ಷ ರೂಪಾಯಿವರೆಗೂ ಸಹಾಯಧನ ಸಿಗುತ್ತೆ. ಇದು ಬಂದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕಂಬೈನ್ ಆಗಿ ಮಾಡುವಂಥದ್ದು. ಹದಿನೈದು ಲಕ್ಷ ರೂಪಾಯಿ ಸಹಾಯಧನವನ್ನು ತಗೋಬೇಕು ಅಂತಂದರೆ, ಅಂದರೆ ಫಿಫ್ಟಿ ಪರ್ಸೆಂಟ್ ಹದಿನೈದು ಲಕ್ಷ ಅಂದರೆ ನೀವೇನಾದರೂ ಬಿಸ್ನೆಸ್ ಮಾಡ್ತೀವಿ ಅಂದರೆ ಮೂವತ್ತು ಲಕ್ಷ ಏನಾದರೂ ಬಂಡವಾಳ ಹಾಕದ ಹಾಕೋದಿದ್ದರೆ ಅದರಲ್ಲಿ ಹದಿನೈದು ಲಕ್ಷ ಫ್ರೀಯಾಗಿ ಕೊಡ್ತಾರೆ. ಅಕಸ್ಮಾತ್ ಕಡಿಮೆ ಇದ್ದರೆ ಫಿಫ್ಟಿ ಪರ್ಸೆಂಟ್, ಈಗ ಒಂದು ಹತ್ತು ಲಕ್ಷ ರೂಪಾಯಲ್ಲಿ ನೀವು ಬಿಸ್ನೆಸ್ ಮಾಡ್ತೀವಿ ಅಂದರೆ ಐದು ಲಕ್ಷ ರೂಪಾಯಿ ಸಹಾಯಧನ ಕೊಡ್ತಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಬಂದು ಎರಡು ರೀತಿಯಾದಂತಹ ಬಿಸ್ನೆಸ್ಗಳನ್ನು ಮಾಡ್ಬೋದು. ಅಂದರೆ ಇನ್ನೂರಕ್ಕೂ ಹೆಚ್ಚು ಉದ್ಯಮಗಳಿಗೆ ಇದನ್ನು ಅನ್ವಯ ಆಗುತ್ತೆ. ಆ ಇನ್ನೂರಕ್ಕೂ ಹೆಚ್ಚು ಉದ್ಯಮ ಯಾವುದಕ್ಕೆ ಇರಬೇಕು ಅಂತಂದರೆ, ಒಂದು ಆಹಾರಕ್ಕೆ ಸಂಬಂಧಪಟ್ಟಂತಹ ಉದ್ಯಮಗಳಾಗಿರಬೇಕು, ಬಿಸ್ನೆಸ್ಗಳಾಗಿರಬೇಕು, ಅಥವಾ ಕೃಷಿಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಆಗಿರಬೇಕು. ಕೃಷಿ ಅಂತಂತಂದರೆ ಈಗ ಯಾವ್ದಾದ್ರು ಸಂಸ್ಕರಣಾ ಘಟಕವನ್ನು ಮಾಡುವಂಥದ್ದಾಗಿರ್ಬೋದು, ಅಥವಾ ಎಣ್ಣೆ ಎಣ್ಣೆಯನ್ನು ಉತ್ಪಾದನೆ ಮಾಡುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ಕೃಷಿಗೆ ಸಂಬಂಧಪಟ್ಟಿರಬೇಕು, ಅಥವಾ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಕುಕ್ಕುಟ ಉದ್ಯಮ, ಹೈನುಗಾರಿಕೆ ಎಲ್ಲಕ್ಕೂ ಕೂಡ ಇದು ಅನ್ವಯ ಆಗುತ್ತೆ. ಸೊ ಕೃಷಿಗೆ ಸಂಬಂಧಪಟ್ಟಿರಬೇಕು, ಇಲ್ಲ ಅಂತಂದರೆ ಫುಡ್ಗೆ ಸಂಬಂಧ, ಆಹಾರಕ್ಕೆ ಸಂಬಂಧಪಟ್ಟಂಥದ್ದಾಗಿರ್ಬೇಕು. ಇದೆರಡಕ್ಕೂ ಸಂಬಂಧಪಟ್ಟಂತಹ ಇನ್ನೂರಕ್ಕೂ ಹೆಚ್ಚು ಬಿಸ್ನೆಸ್ಗಳಿಗೆ ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಹದಿನೈದು ಲಕ್ಷ ರೂಪಾಯಿವರೆಗೂ ನಿಮಗೆ ಸಹಾಯಧನ ಸಿಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಇದು ಬಂದು ಸಿರಿಧಾನ್ಯಗಳ ಮತ್ತು ಇತರೆ ಧಾನ್ಯಗಳ ಸಂಸ್ಕರಣೆ, ಬೆಲ್ಲ ನಿಂಬೆ ಉತ್ಪನ್ನಗಳು, ಬೇಕರಿ ಉತ್ಪನ್ನಗಳು, ಕೋಲ್ಡ್ ಪ್ರೆಸ್ಡ್ ಆಯಿಲು, ಮೆಣಸಿನ ಪುಡಿ ಘಟಕಗಳು, ಶುಂಠಿ ಸಂಸ್ಕರಣಾ ಘಟಕಗಳು, ಅನಾನಸ್ ಸಂಸ್ಕರಣಾ ಘಟಕಗಳು, ಮಸಾಲ ಉತ್ಪನ್ನಗಳು, ತೆಂಗಿನ ಉತ್ಪನ್ನಗಳು, ಕುಕ್ಕುಟಗಳ ಉತ್ಪನ್ನಗಳು, ಸಾಗರ ಉತ್ಪನ್ನಗಳು, ವಿವಿಧ ಹಣ್ಣು ಮತ್ತು ತರಕಾರಿ ಉತ್ಪನ್ನಗಳು ಇತ್ಯಾದಿ. ಈ ರೀತಿಯಾಗಿ ಇನ್ನೂರಕ್ಕೂ ಹೆಚ್ಚು ಇದೆ ಬಿಸ್ನೆಸ್ಸು. ಆ ಒಂದು ಬಿಸ್ನೆಸ್ಸನ್ನು ಮಾಡುವಂಥವ್ರಿಗೆ ಈ ಒಂದು ಸಹಾಯಧನ ಸಿಗ್ತಾ ಹೋಗುತ್ತೆ. ಇದಕ್ಕೆ ಇಂತ ಇಷ್ಟು ಇಂತಹ ಒಂದು ಏನು ಸಮುದಾಯದವ್ರು ಮಾತ್ರ ಅಪ್ಲೈ ಮಾಡಬೇಕು ಅನ್ನೋದೇನಿಲ್ಲ, ಯಾರು ಬೇಕಾದರೂ ಆಸಕ್ತಿ ಇರೋರು ಅಪ್ಲೈನ ಮಾಡ್ಬೋದಾಗಿದೆ. ಇದಕ್ಕೆ ಸಹಾಯವಾಣಿ ನಂಬರನ್ನು ಕೊಡ್ತೀನಿ ನಾನು. ವೆಬ್ಸೈಟ್ ವಿಳಾಸ ಕೂಡ ಇದೆ, W W W dot P M F M E dot M O F P I dot G O V dot in. ಇನ್ನೂ ಒಂದು website W W W dot K A P P E C dot Karnataka dot G O V dot in. ಇದು ಅಧಿಕೃತವಾದಂತಹ ಇನ್ಫಾರ್ಮೇಷನ್ ಆಗಿರುತ್ತೆ. ನಾನು ಸಂಬಂಧಪಟ್ಟಂತಹ ಡಿಪಾರ್ಟ್ಮೆಂಟ್ ಜೊತೆನೂ ಕೂಡ ಮಾತಾಡಿದ್ದೀನಿ. ಅವರಿಗೂ ಅವರು ಕೂಡ ಬಹಳ ಪಾಸಿಟಿವ್ ಆಗಿ ಜನರಿಗೆ ತಿಳಿಸಿ ಜನರು ಇದರ ಅನುಕೂಲವನ್ನು ಪಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಅವಶ್ಯಕತೆ ಇರೋರು ನೀವು ಮಾಹಿತಿಗೆ ಫೋನ್ ನಂಬರ್ಗಳನ್ನು ಕೂಡ ಕೊಡ್ತೀನಿ, ಫೋನ್ ನಂಬರ್ಗಳಿಗೂ ಕೂಡ ನೀವು ಸಂಪರ್ಕವನ್ನು ಮಾಡ್ಬೋದಾಗಿದೆ. ಆ್ಯಕ್ಚುಲಿ ವಿಡಿಯೋ ಮಾಡ್ತಿರ್ಬೇಕಾದ್ರೇ ಈ ಸಂಬಂಧಪಟ್ಟಂತಹ department P M F M E scheme ಏನು ಹೇಳಿದೆ ಅಲ್ಲಿಂದನೇ ಫೋನ್ ಬಂದಿತ್ತು. ಅವ್ರು ಮತ್ತೆ ಇನ್ನೊಂದು ಸತಿ ಒಂದು ಸ್ವಲ್ಪ ಡೀಟೇಲಾಗಿ ಹೇಳ್ಬಿಡಿ ಮೇಡಮ್ ಅಂತ ಹೇಳಿದ್ದಾರೆ. ಇದು ಒಂದು ಕೃಷಿ ಉತ್ಪನ್ನಗಳು ಜೊತೆಗೆ ಅಂದರೆ ಕೃಷಿಯಿಂದ ಬರುವಂತಹ ಉತ್ಪನ್ನಗಳನ್ನು ಸಂಸ್ಕರಣ ಮಾಡಿ ಒಂದು ಮೆಷಿನಿನ ಘಟಕವನ್ನು ಸೆಟಪ್ ಮಾಡಿಕೊಂಡು ಪ್ರಾಡಕ್ಟ್ಗಳನ್ನು ಮಾಡ್ತಾರಲ್ಲ ಅಂಥದಕ್ಕೆ ಅನ್ವಯ ಆಗುತ್ತೆ. ಜೊತೆಗೆ ಅದೇ ಫುಡ್ ಪ್ರಾಡಕ್ಟ್ಗಳಿಗೆ ಅನ್ವಯ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಫಾರ್ ಎಕ್ಸಾಂಪಲ್ ಕೂಡ ಪಾಪ ಅವ್ರು ಹೇಳಿದ್ರು, ಅಕ್ಕಿ ತೊಗೊಂಡು ಬಂದು ಅದನ್ನು ಹಪ್ಪಳ ಮಾಡುವಂಥದ್ದಾಗಿರ್ಬೋದು ಅಥವಾ ಸಂಡಿಗೆ ಮಾಡುವಂಥದ್ದಾಗಿರ್ಬೋದು, ಅದಕ್ಕೆ ಅದಕ್ಕೆ ಏನಾದರೂ ಒಂದು ಫುಡ್ ಪ್ರಾಡಕ್ಟ್ನ ಕ್ರಿಯೇಟ್ ಮಾಡಿ ಮಾರುವಂಥದ್ದಾಗಿರ್ಬೋದು, ಅಂತಹ ಘಟಕ ಆಗಿರಬೇಕು. ಅಥವಾ ಈ ಗಾಣ, ಎಣ್ಣೆ ಗಾಣ ಮಾಡುವಂಥದ್ದಾಗಿರ್ಬೋದು, ತೆಂಗಿನಕಾಯಿ ಬಂದು ತೆಂಗಿನಕಾಯಲ್ಲಿ ಏನಾದರೂ ಪ್ರಾಡಕ್ಟ್ ಮಾಡಿ ಮಾರುವಂಥದ್ದಾಗಿರ್ಬೋದು, ಅಥವಾ ಬೆಲ್ಲ ಮಾಡುವಂಥದ್ದಾಗಿರ್ಬೋದು, ಅಥವಾ ಕೃಷಿ ಉತ್ಪನ್ನಗಳನ್ನು ಮೌಲ್ಯವರ್ಧನೆ ಮಾಡಿ ಅಂದರೆ ಮೆಷಿನರೀಸ್ನ ಯೂಸ್ ಮಾಡ್ಕೊಳ್ಳೇಬೇಕಾಗತ್ತಂತೆ, ಯೂಸ್ ಮಾಡಿಕೊಂಡು ಮಾಡುವಂತಹ ಒಂದು ಘಟಕಗಳನ್ನು ಇಟ್ಕೊಂಡು ಏನಾದ್ರು ಬಿಸ್ನೆಸ್ ಮಾಡ್ತಾರಲ್ಲ ಅಂಥದಕ್ಕೆ ಮಾತ್ರ ಅನ್ವಯ ಆಗುತ್ತೆ. ದಯವಿಟ್ಟು ಬೇರೆ ಬಿಸ್ನೆಸ್ಗೆ ಬೇ ಫೋನ್ ಮಾಡೋಕ್ಕೆ ಹೋಗ್ಬೇಡಿ. ಲಾಸ್ಟ್ ಟೈಮ್ ನಾನು ಇದು ತಿಳಿಸಿದ್ದೆ, ನಾನು ತಿಳಿಸಿದಾಗ ಗ್ಯಾರೇಜ್ ಮಾಡೋದಕ್ಕೆ ಬೇರೆದಕ್ಕೆಲ್ಲ ಫೋನ್ ಮಾಡಿಬಿಟ್ಟಿದ್ರಂತೆ, ಸ್ವಲ್ಪ ನೀಟಾಗಿ ಹೇಳ್ಬಿಡಿ ಮೇಡಮ್ ಅಂತ ಹೇಳಿದ್ರು. ಅದರಲ್ಲೂ ಹೇಳಿದ್ದೆ ನಾನು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಫುಡ್ಗೆ ಸಂಬಂಧಪಟ್ಟ, ಆಹಾರಕ್ಕೆ ಸಂಬಂಧಪಟ್ಟಂಥದ್ದು, ಕೃಷಿಗೆ ಸಂಸ್ಕ ಕೃಷಿಗೆ ಸಂಬಂಧಪಟ್ಟಂತಹ ಏನಿರುತ್ತೆ ಪ್ರಾಡಕ್ಟ್ಗಳು ಅದನ್ನು ಮಾಡೋಕ್ಕೆ ಮಾ ಅದನ್ನು ಮಾಡಲಿಕ್ಕೆ ಮಾತ್ರ ಈ ಒಂದು ಸಹಾಯಧನವನ್ನು ಕೊಡುವಂಥದ್ದಾಗಿರುತ್ತೆ. ಫೋನ್ ನಂಬರ್ ಬಂದು ಇದಕ್ಕೆ ಏನಾದರೂ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಿರ್ತಾರೆ. ಈ ಒಂದು ಸಹಾಯವಾಣಿ ಈಗ ಕೊಡುವಂತಹ ನಂಬರ್ಗೆ ಫೋನ್ ಮಾಡಿ. ಫೋನ್ ಮಾಡಿದಾಗ ನಿಮಗೆ ಅವರು ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳ ಫೋನ್ ನಂಬರನ್ನು ಕೊಡ್ತಾರೆ. ಅವರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ನೇರ ನೇರ ನೀವು ಒನ್ ಟು ಒನ್ ಮಾತಾಡಿ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ರೆ ಪ್ರತಿಯೊಂದನ್ನು ಕೂಡ ಅರ್ಜಿ ಹಾಕೋದಕ್ಕೂ ಕೂಡ ಅವ್ರು ಗೈಡ್ ಮಾಡ್ತಾರೆ. ಸೊ ಸಹಾಯವಾಣಿಯ ನಂಬರ್ ಹೇಳ್ತೀನಿ ನೋಡಿ, ಸೊನ್ನೆ ಎಂಟು ಸೊನ್ನೆ ಎರಡು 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 ಏಳು ಒಂದು ಒಂದು ಒಂಬತ್ತು ಎರಡು ಈ ಒಂದು ನಂಬರ್ಗೆ ಮಾಡಿ, ಅಥವಾ ಇನ್ನೊಂದು ನಂಬರು ಸೊನ್ನೆ ಎಂಟು ಸೊನ್ನೆ ಎರಡು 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 ಏಳು ಒಂದು ಒಂದು ಒಂಬತ್ತು ಮೂರು ಈ ಒಂದು ನಂಬರ್ಗೆ ಫೋನ್ ಮಾಡಿ. ಯಾ ನಿಮಗೆ ಏನೇ ಡೌಟ್ಸ್ ಇದ್ರೂ ಕ್ಲಿಯರ್ ಮಾಡಿ ಕೊಡ್ತಾರೆ. ನೇರ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ನಂಬರ್ ಕೊಡೋದ್ರಿಂದ ಅವರು ನೀಟಾಗಿ ಗೈಡನ್ನು ಮಾಡ್ತಾರೆ. ಇನ್ನು ಇದನ್ನು ಬಿಟ್ಟರೆ ತರ್ಟಿ ಫೈವ್ ಪರ್ಸೆಂಟ್ ಏನು ಸಹಾಯಧನ ನಾನು ಹೇಳ್ದೆ, ಈಗ ನಿಮಗೆ ಹತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳ್ಕೊಳ್ಳಿ ನಿಮ್ಮ ಒಂದು ಬಿಸ್ನೆಸ್ಗೆ ಘಟಕವನ್ನು ನಿರ್ಮಾಣ ಮಾಡಲಿಕ್ಕೆ. ಆ ಒಂದು ಹತ್ತು ಲಕ್ಷ ರೂಪಾಯಲ್ಲಿ ಐವತ್ತು ಪರ್ಸೆಂಟ್ ಸಬ್ಸಿಡಿ ಅಂದರೆ ಐದು ಲಕ್ಷ ರೂಪಾಯಿ ನಿಮಗೆ ಸಹಾಯಧನವನ್ನು ಕೊಡ್ತಾರೆ. ಐದು ಲಕ್ಷ ರೂಪಾಯಲ್ಲಿ ಮೂರುವರೆ ಲಕ್ಷ ರೂಪಾಯಿ ಬಂದು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಕೊಡ್ತಾರೆ, ಇನ್ನು ಒಂದೂವರೆ ಲಕ್ಷ ಬಂದು ಸ್ಟೇಟ್ ಗೌರ್ಮೆಂಟ್ ಕೊಡ್ತಾರೆ. ಇದು ಬಂದು ಎಲ್ಲ ರಾಜ್ಯಗಳಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೇಳಿರುವಂಥದ್ದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಆದರೆ ಬೇರೆ ಯಾವ ರಾಜ್ಯದಲ್ಲೂ ಕೂಡ ಕೇಂದ್ರ ಸರ್ಕಾರ ಇದರ ಒಂದು ಪಾಲನ ಸಾರಿ ರಾಜ್ಯ ಸರ್ಕಾರ ಇದರ ಒಂದು ಪಾಲನ ಕೊಡ್ತಾ ಇಲ್ಲ. ಬರೀ ಕೇಂದ್ರ ಸರ್ಕಾರದ ತರ್ಟಿ ಫೈವ್ ಪರ್ಸೆಂಟ್ ಏನಿದೆ ಅದು ಮಾತ್ರ ಕೊಡ್ತಾರೆ. ಆದರೆ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಮಾತ್ರ ಕೇಂದ್ರಕ್ಕೆ ಕೇಂದ್ರದ ತರ್ಟಿ ಫೈವ್ ಪರ್ಸೆಂಟ್ ಜೊತೆಗೆ ಇವರು ಫಿಫ್ಟೀನ್ ಪರ್ಸೆಂಟನ್ನು ಕೊಟ್ಟು ಟೋಟಲ್ ಫಿಫ್ಟಿ ಪರ್ಸೆಂಟ್ ಸಹಾಯಧನವನ್ನು ಕೊಡ್ತಾ ಇರೋಂಥದ್ದು. ಸೊ ಆಸಕ್ತಿ ಇರೋರು ತುಂಬ ಒಳ್ಳೆಯ ಯೋಜನೆ ಇದು. ಆಸಕ್ತಿ ಇರೋರು ದಯವಿಟ್ಟು ಇದನ್ನು ಉಪಯೋಗಿಸ್ಕೊಂಡು ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರೆ ಮಾಡಿ. ಫಿಫ್ಟಿ ಪರ್ಸೆಂಟ್ ಅವ್ರದ್ದು ಸಹಾಯಧನ ಇರುತ್ತೆ, ಇನ್ನು ಫಿಫ್ಟಿ ಪರ್ಸೆಂಟ್ ನಿಮ್ಮ ಹಣ ಇರುತ್ತೆ. ಇದನ್ನು ಮರಿಬೇಡಿ. ಐವತ್ತು ಪರ್ಸೆಂಟ್ ನೀವು ಹಣ ಹಾಕಬೇಕಾಗುತ್ತೆ, ಇನ್ನು ಐವತ್ತು ಪರ್ಸೆಂಟ್ ಮಾತ್ರ ಅವರು ಸಹಾಯಧನ ಕೊಡುವಂಥದ್ದು. ಮ್ಯಾಕ್ಸಿಮಮ್ ಬಂದು ಹದಿನೈದು ಲಕ್ಷ ರೂಪಾಯಿವರೆಗೆ ನಿಮಗೆ ಸಹಾಯಧನ ಸಿಗುತ್ತೆ. ಇದು ಬಂದು ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟಂಥದ್ದಲ್ಲ, ಎಲ್ಲವೂ ಕೂಡ ಎಲ್ಲ ಸಮುದಾಯದವರು ಕೂಡ ಆಸಕ್ತಿ ಇರುವಂಥವ್ರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇದಿಷ್ಟು ಒಂದಷ್ಟು ಸರ್ಕಾರದಿಂದ ಸಿಗುವಂತಹ ಯೋಜನೆಗಳು. ಲಾಸ್ಟ್ ಡೇಟ್ ಬಂದು ಈಗ ಲಾಸ್ಟಲ್ಲಿ ಹೇಳಿದ್ನಲ್ಲ, ಅದಕ್ಕೆ ಲಾಸ್ಟ್ ಡೇಟಲ್ಲ ನಾನು ಹೇಳ್ತಾ ಇರೋದು, ಅದಕ್ಕೆ ಲಾಸ್ಟ್ ಡೇಟ್ ಅಂತ ಏನೂ ಕೊಟ್ಟಿಲ್ಲ. ನೀವು ಫೋನ್ ಮಾಡ್ತೀರಲ್ಲ ಅಲ್ಲಿ ನಮಗೆ ಲಾಸ್ಟ್ ಡೇಟ್ ಏನಾದರೂ ಇದ್ದರೆ ವಿಚಾರಿಸ್ಕೊಳ್ಳಿ. ಸಮಾಜ ಕಲ್ಯಾಣ ಇಲಾಖೆಯಿಂದ ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಕಲ್ಯಾಣ ಯೋಜನೆಗಳು ಶುರುನಲ್ಲಿ ಹೇಳಿದ್ನಲ್ಲ, ಅದಕ್ಕೆ ಅರ್ಜಿ ಹಾಕೋದಕ್ಕೆ ಲಾಸ್ಟ್ ಡೇಟ್ ಬಂದು ಹತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.